Aland ತಾಲೂಕಿನ ಸುಕ್ಷೇತ್ರ ನವಕಲ್ಯಾಣ ಜಿಡ್ಗಾ ಮಠದಲ್ಲಿ ಶ್ರೀ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳ ಇಪ್ಪತ್ತನೇ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳ ಮತ್ತು ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳ ಜೀವನ ಚರಿತ್ರೆ ಪುರಾಣ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಇದೇ ವೇಳೆಯಲ್ಲಿ ಭಾವೈಕ್ಯತೆಯ ಅಪ್ಪನ ರೊಟ್ಟಿ ಬುತ್ತಿ ಜಾತ್ರೆಗೆ ಜಿಡ್ಗಾ ಮುಗುಳಖೋಡ ಪೀಠಾಧಿಪತಿ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಚಾಲನೆ ನೀಡಿದರು. ಅಜ್ಜನ ರೊಟ್ಟಿ ಬುತ್ತಿ, ದವಸ ಧಾನ್ಯಗಳು ಜಂಬಗಾಜೆ, ಕವಲಗಿ, ಮಗ್ಗಿ, ಜಿಡ್ಗ ಮತ್ತು ವಿವಿಧ ಗ್ರಾಮಗಳಿಂದ ಭಕ್ತಿಯಿಂದ ಸಾವಿರಾರು ಭಕ್ತರು ಡೊಳ್ಳು, ಹಲ್ಲಿಗೆ, ಬಾಜಾ ಭಜಂತ್ರಿ ವಿವಿಧ ವಾದ್ಯಗಳೊಂದಿಗೆ ಸಾಗಿ ಶ್ರೀಮಠದ ದಾಸೋಹಕ್ಕೆ ಸೇವೆ ಸಲ್ಲಿಸಿದರು.
ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರ ಇಪ್ಪತ್ತನೇ ಪುಣ್ಯಾರಾಧನೆಯ ನಿಮಿತ್ತವಾಗಿ ಇಂದು ಜಿಡ್ಗಾ ಮತ್ತು ಜಮಗಾ ಭಕ್ತಾದಿಗಳಿಂದ ರೊಟ್ಟಿ ಬುತ್ತಿ ಜಾತ್ರೆಯನ್ನ ಹಮ್ಮಿಕೊಂಡಿದ್ದು, ಇದು ಜಿಡ್ಗಾ ಮತ್ತು ಜಮಗಾ ಭಕ್ತಾದಿಗಳಲ್ಲಿ ಒಂದು ಹಬ್ಬದ ವಾತಾವರಣವನ್ನ ಸೃಷ್ಟಿಸಿದೆ. ಇದು ಎಲ್ಲರಿಗೂ ಸಂತೋಷ ಮತ್ತು ಖುಷಿಯನ್ನು ತಂದುಕೊಡುವಂತಹ ಒಂದು ವಿಚಾರ. ಹಾಗಾಗಿ ಇದರಲ್ಲಿ ಎಲ್ಲರೂ ಬಹಳ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದಾರೆ.
ಹೋದ್ರೂ ಒಂದು ನಾರ್ಮಲ್ ಕೆಲಸ ಆಗಿಲ್ಲ. ಇಲ್ಲಿ ಅಪ್ಪರಿಗೆ ನಂಬಿ ಬಂದಿದೆ. ನನಗೆ ಮೂರು ದಿವಸದಾಗೆ ಒಳ್ಳೆ ಕಾರ ಆಗಪ್ಲೆ ಚಾನ್ಸ್ ಕೊಟ್ಟಿದ್ದಾರೆ. ನಾ ಎಂದೆಂದಿಗೂ ಅವ್ರಿಗೆ ಮರೆಯಲ್ಲ. ವರ್ಷಿಗೆ ಒಂದ್ಸರ್ತಿ ಹಿಂಗೆ ಬೀದರ್ದಿಂದ ಬುಟ್ಟಿ ಹೊತ್ಕೊಂಡು ನಾನು ಊರ್ದಿಂದ ಇಲ್ಲಿಗೆ ಬರ್ತೀನಿ.
ನಮಸ್ಕಾರ. ಇಂದು ನಾವು ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಇಂದು ಬುತ್ತಿ ಜಾತ್ರೆಯನ್ನು ಪ್ರಾರಂಭಿಸುತ್ತಿದ್ದೇವೆ ಜಿಡ್ಗಾ ಗ್ರಾಮ. ತುಂಬಾನೇ ಖುಷಿ ಆಗುತ್ತಿದೆ.
ದಿವ್ಯಶಕ್ತಿಯ ಗುರು ಪರಂಪರೆಯ ಸುಕ್ಷೇತ್ರ ಮಂಗಳವಾಡ ಜಿಡ್ಗಾ ಶ್ರೀ ಮಠದ ಪರಮ ಪೂಜ್ಯ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರ ಇಪ್ಪತ್ತನೆಯ ಪುಣ್ಯಾರಾಧನೆಯ ಪ್ರಯುಕ್ತ ಅಜ್ಜನ ರೊಟ್ಟಿ ಬುತ್ತಿ ಜಾತ್ರೆ.
ಹೋಗ್ತಿದ್ರು, ಒಂದಿಷ್ಟು ವಾಕಿಂಗ್ ಅಂತ ಹೋಗ್ತಿದ್ರು. ಚಂದ ಹೊಲ ಎಲ್ಲ ನೋಡ್ಕೊಂಡು ಆರಾಮಾಗಿ ಬಹಳ ಪ್ರೇಮದೊಂದಿಗೆ ಒಂದಿಷ್ಟು ಮುಂಜಾನೆಯ ಆ ಪ್ರಕೃತಿ ಮಡಿಲೊಳಗೆ ತಿರುಗಾಡೋದೇ ಒಂದು ಸುಖ. ಒಂದು ದಿನ ಹೋದ್ರು ಅವ್ರನ್ನ ನೋಡಿದ್ರು, ಎರಡು ದಿನ ಹೋದ್ರು ನೋಡಿದ್ರು, ಮೂರು ನಾಲ್ಕು ಐದು ದಿನ ಹಿಂಗ ನೋಡಿದ್ರು ನೋಡಿದ್ರು ನೋಡಿದ್ರು. ಜಡಿಮಠದ ಶಿವಲಿಂಗ ಸ್ವಾಮಿಗಳು ಯಾರು ಇರ್ಬೋದು ಇವನು, ಯಾರು ಇರ್ಬೋದು? ಕುಂದ್ರೋದ್ರೊಳಗೆ ಎರಡು ಅದಾವಲ್ಲ. ಈಗ ನಾನು ಕುಂತೀನಿ, ನೀವು ಕುಂತೀರಿ, ಎಷ್ಟೊತ್ತು ಕುಂದಿರ್ತೀವ್ರಿ ಶರಣ್ರೆ? ಹಾಕೊಂಡು ತನ್ನೊಳಗ ತಾನೊಂದಾಗಿ ಜಗತ್ತಿನ ಯಾವುದೇ ವಿಕಾರ ವಿಚಾರಗಳಿಗೆ ಸೋಂಕಿಗೆ ಒಳಗಾಗದೆ, ಜಗತ್ತಿನ ಯಾವುದೇ ಸಂಕೀರ್ಣತೆಗೆ ಒಳಗಾಗದೆ ಪರಮ ಯೋಗದ ತರುಣ ವಾರಧಿಯ ಶಿವತ್ವದ ಸಾನ್ನಿಧ್ಯದಲ್ಲಿ ಆನಂದಮಯವಾಗಿ ಕುಂತು ಬಿಟ್ಟಾನ. ಅವನಿಗೆ ಇಹ ಪರ ಎಲ್ಲವೂ ಒಂದೇ ಆಗ್ಯದ. ಅವನಿಗೆ ಪರಿಮಳ ಅಪರಿಮಳ ಜಗತ್ತಿನೊಳಗೆ ಎಲ್ಲವೂ ಸಮನಾಗ್ಯದ. ತನ್ನ ತಾಗೆದ್ದ ಶಿವಯೋಗಿ, ತನ್ನೊಳಗ ತಾನು ಒಂದಾದ ಶಿವಯೋಗಿ ಲಿಂಗ ರೂಪವಾಗಿ ಆ ಪರಸಪ್ಪ ಕರ್ಜಿಗೆಯವರ ಹೊಲದೊಳಗಿದ್ದ ಆ ಶಿವ ದೇವಾಲಯದ ಮಂದಿರದ ಗುಡಿಯೊಳಗ ಕುಂತ ನೋಡ್ತಾರೆ. ನೋಡಿದ ನಂತರ ಏನ್ ಆಗ್ತದೆ ಅನ್ನೋದನ್ನ ನಮ್ಮ ಗವಾಯಿಗಳವರು ವಿಶೇಷವಾಗಿ ಹಾಡಿದ ನಂತರ ಮತ್ತ ಪ್ರವಚನಕ್ಕೆ ಬರೋಣ. ವಿಶೇಷವಾಗಿ.
ಈ ಸಂದರ್ಭದಲ್ಲಿ ಗವಾಯಿಗಳಾದ ಅಶೋಕ್ ಕುಮಾರ್ ಮನ್ಗೋಳ್, ತಬಲಾ ವಾದಕರಾದ ಅಶೋಕ್, ಸಿದ್ದಮ್ಮ ತಾಯಿ, ಬಸವಣ್ಣಪ್ಪ ದೇವರು, ಶ್ರೀಶೈಲ ಸ್ವಾಮಿ, ಆಸ್ಥಾನದ ಗವಾಯಿಗಳು, ಕಲಾವಿದರು, ಶ್ರೀಮಠದ ಭಕ್ತರು ಭಾಗಿಯಾಗಿದ್ದರು. Prabhugouda, on spot news, Aland. ನಿಮ್ ಫೋಲ್ಡರ್ನೇ ಹಾಕಿ ನೋಡ್ರಿ, ನಾವು ವಾಯ್ಸರ್ ಕೂಡ ಇರ್ತದೆ. ನಿಮ್ ಬಿಲ್ವ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ. ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, E N T ಮತ್ತು ophthal, general physician, urology, nephrology, radiology, dialysis, advance I C U and advance O T setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, twenty four into seven emergency trauma centre. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi road, Kalaburagi. Phone number seven four two zero nine seven two seven one nine.